ಪ್ರಜ್ವಲ್ ಅಶ್ಲೀಲ ವಿಡಿಯೋ ಕೇಸ್ನಿಂದ JDS ಪಕ್ಷದ ಕತೆ ಮುಗ್ದೇ ಹೋಯಿತು ಅಂದ್ಕೊಂಡಿದ್ದವ್ರಿಗೆ ಮಂಡ್ಯದಲ್ಲಿ ಕುಮಾರಸ್ವಾಮಿಗೆ ಸಿಕ್ಕಂತಹ ಅಭೂತಪೂರ್ವ ಗೆಲುವು ಆ ಪಕ್ಷಕ್ಕೆ ನವ ಚೈತನ್ಯವನ್ನೇ ತಂದುಕೊಟ್ಬಿಟ್ಟಿದೆ. ಕಳೆದ 5 ವರ್ಷಗಳಿಂದ JDS ಕಾರ್ಯಕರ್ತರು, JDS ನಾಯಕರು ಏನು ಕಷ್ಟ ಬೀಳ್ತಿದ್ರೋ ಅದಕ್ಕೆ ಅಲ್ಪ ವಿರಾಮ ಬಿದ್ದಿದೆ. ಕುಮಾರಸ್ವಾಮಿಯವರು ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಭರ್ಜರಿ ಜಯಭೇರಿಯನ್ನು ಬಾರಿಸ್ತಾರೆ. ಈಗ ನರೇಂದ್ರ ಮೋದಿಯವರ ಸಂಪುಟದಲ್ಲಿ ಸಚಿವರಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸಿದ್ದಾರೆ. ಈ ಮೂಲಕ ಕುಮಾರಸ್ವಾಮಿಯವರು ತಮ್ಮ ರಾಜಕೀಯ ಜೀವನದ ಮತ್ತೊಂದು ಇನ್ನಿಂಗ್ ಶುರು ಮಾಡಿದ್ದಾರೆ. ಇದು ನಿಜಕ್ಕೂ JDS ಕಾರ್ಯಕರ್ತರಿಗೆ ಸಿಕ್ಕಂತಹ ಬಹುದೊಡ್ಡ ಶಕ್ತಿಯನ್ನು ಮಾತ್ರ ಈಗ ಕೇಳಿ ಬರ್ತಾ ಇರೋದು. ಯಾಕಂದರೆ JDS ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕೇವಲ 19 ಕ್ಷೇತ್ರಗಳಲ್ಲಿ ಗೆದ್ದು ಹೀನಾಯ ಸ್ಥಿತಿ ತಲುಪತ್ತೆ. ಅದಾದ ನಂತರ ನಡೆದಂತಹ ಕೆಲ ಚುನಾವಣೆಗಳಲ್ಲಿ, ಕೆಲ ರಾಜಕೀಯ ವಿಚಾರಗಳಲ್ಲಿ JDSಗೆ ತುಂಬಾ ಹಿನ್ನಡೆಯಾಗತ್ತೆ. ಮತ್ತು ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ವಿಚಾರ ಅಂತೂ ಇಡೀ ವಿಶ್ವದ ಗಮನ ಸೆಳೆಯುತ್ತೆ, ಇಡೀ ರಾಷ್ಟ್ರದ ಗಮನ ಸೆಳೆಯುತ್ತೆ. ರಾಷ್ಟ್ರ ಮಟ್ಟದಲ್ಲಿ JDS ಪಕ್ಷದ ಮಾನ ಹರಾಜಾಗತ್ತೆ. JDS ಕತೆ ಮುಗೀತು, JDS ಇನ್ನು ಎದ್ದೇಳಕ್ಕೆ ಸಾಧ್ಯವೇ ಇಲ್ಲ. ಒಂದು ವೇಳೆ ಲೋಕಸಭಾ ಚುನಾವಣೆಯಲ್ಲಿ ಕುಮಾರಸ್ವಾಮಿ ಸೋತೋದ್ರೆ JDS ಇನ್ನು ಹೇಳೋ ಹೆಸರಿಲ್ದಂಗೆ ಆಗತ್ತೆ ಅನ್ನೋ ಮಾತುಗಳೇ ಕೇಳಿ ಬರ್ತಿತ್ತು. ಆದರೆ ಕುಮಾರಸ್ವಾಮಿಯವರಿಗೆ ಮಂಡ್ಯ ಕ್ಷೇತ್ರದ ಗೆಲುವು ಹೊಸ ಶಕ್ತಿಯನ್ನೇ ತಂದುಕೊಟ್ಟಿದೆ. JDS ಪಕ್ಷವನ್ನು ಮೇಲೆತ್ತೋದಕ್ಕೆ ಮತ್ತೊಂದು ಅವಕಾಶ ಸಿಕ್ಕಿದೆ. ಮತ್ತು JDS ಪಕ್ಷದಿಂದ ಕಾಂಗ್ರೆಸ್ ಪಕ್ಷಕ್ಕೆ ಹಲವು MLAಗಳು ಪಕ್ಷಾಂತರ ಮಾಡ್ತಾರೆ ಅನ್ನೋ ಮಾತುಗಳಿತ್ತು ಲೋಕಸಭಾ ಚುನಾವಣೆ ಆದಮೇಲೆ. ಈಗ ಅದಕ್ಕೂ ಕೂಡ ಫುಲ್ ಸ್ಟಾಪ್ ಬಿದ್ದಿದೆ. ಈಗ ಕುಮಾರಸ್ವಾಮಿಗೆ ಕೇಂದ್ರ ಮಂತ್ರಿ ಸ್ಥಾನ ಸಿಕ್ಕಿರೋದ್ರಿಂದ JDS ಪಕ್ಷದ MLAಗಳು ಕೂಡ ಈಗ ಬೇರೆ ಪಕ್ಷ ಸೇರುವ ಮನಸ್ಸು ಮಾಡೋದಿಲ್ಲ. ಯಾಕಂದರೆ ಕುಮಾರಸ್ವಾಮಿ ಕೇಂದ್ರ ಮಂತ್ರಿ ಆಗಿದ್ದಾರೆ, ಕೇಂದ್ರದಲ್ಲಿ BJP ನೇತೃತ್ವದ NDA ಮೈತ್ರಿಕೂಟವೇ ಅಧಿಕಾರದಲ್ಲಿದೆ, ನಮ್ಮ ಕೆಲಸಗಳಾಗತ್ತೆ ಅನ್ನೋದು JDS ನಾಯಕರ ನಂಬಿಕೆ. ಹೀಗಾಗಿ ಕುಮಾರಸ್ವಾಮಿಯವರ ಜೊತೆನೇ ಸಾಗುವಂತಹ ನಿರ್ಧಾರವನ್ನು ಮಾಡ್ತಾರೆ. ಕುಮಾರಸ್ವಾಮಿಯವರು ಏನು ಕಳೆದ 2018ರಲ್ಲಿ ಮುಖ್ಯಮಂತ್ರಿ ಸ್ಥಾನ ಕಳ್ಕೊಂಡ್ಮೇಲೆ ಒಂದು ರೀತಿಯವರು ರಾಜಕೀಯವಾಗಿ ಡಿಪ್ರೆಷನ್ಗೆ ಹೋಗಿದ್ರು ಅಂತಲೇ ಹೇಳ್ಬೋದು. ಏನೇ ಕೆಲಸ ಮಾಡಿದ್ರೆ ಎಲ್ಲದರಲ್ಲೂ ಫೇಲ್ಯೂರ್. ಕಾಂಗ್ರೆಸ್ ಪಕ್ಷದಲ್ಲಿದ್ದಂತಹ ಇಬ್ರಾಹಿಂನ ಕರ್ಕೊಬಂದು JDS ರಾಜ್ಯಾಧ್ಯಕ್ಷನಾಗಿ ಮಾಡ್ತಾರೆ. ಅವರ ನೇತೃತ್ವದಲ್ಲಿ ಚುನಾವಣೆ ನಡೆಯುತ್ತೆ. ಆದರೆ JDSಗೆ ನಿರೀಕ್ಷಿತ ಪ್ರಮಾಣದಲ್ಲಿ ಸ್ಥಾನಗಳು ಬರೋದಿಲ್ಲ. ವಿಧಾನಸಭಾ ಚುನಾವಣೆಯಲ್ಲಿ ಬಹಳ ಹೀನಾಯ ಸ್ಥಿತಿ ತಲುಪತ್ತೆ. ರಾಮನಗರದಲ್ಲಿ ನಿಖಿಲ್ ಕುಮಾರಸ್ವಾಮಿಯವರೇ ಸೋಲ್ತಾರೆ. ರಾಮನಗರದಲ್ಲಿ ನಿಖಿಲ್ ಕುಮಾರಸ್ವಾಮಿಗಾದ ಸೋಲು ಕುಮಾರಸ್ವಾಮಿಯವರನ್ನ ಕಂಗೆಡಿಸ್ಬಿಡತ್ತೆ. ಆಗ ಅವರು ಅವರ ತತ್ವ ಸಿದ್ಧಾಂತಕ್ಕೆ ತಿಲಾಂಜಲಿಯನ್ನು ಇಟ್ಟು ನೇರವಾಗಿ BJP ಜೊತೆ ಕೈ ಜೋಡಿಸ್ತಾರೆ. ಅಲ್ಲಿವರೆಗೂ ಅವ್ರನ್ನ BJPಯ ಬಿ ಟೀಮ್ ಅಂತಾನೆ ಕಾಂಗ್ರೆಸ್ ನಾಯಕರು ಕರಿತಾ ಇದ್ರು. ಆದರೆ BJP ನಾಯಕರು ಕುಮಾರಸ್ವಾಮಿ ಅವರನ್ನ ಕಾಂಗ್ರೆಸ್ನ ಬಿ ಟೀಮ್ ಅಂತ ಕರಿತಾ ಇದ್ರು. ಅದೆಲ್ಲದಕ್ಕೂ ಕುಮಾರಸ್ವಾಮಿ ಅವರು ಫುಲ್ ಸ್ಟಾಪ್ ಹಾಕಿ ನೇರವಾಗಿ BJP ಜೊತೆಗೆ ಮೈತ್ರಿ ಮಾಡ್ಕೊಳ್ಳೋದಕ್ಕೆ ಮುಂದಾಗ್ತಾರೆ. ಆಗಲೂ ಕೂಡ ಟೀಕೆಗಳು ಶುರುವಾಗುತ್ತೆ. ಕುಮಾರಸ್ವಾಮಿ ಕತೆ ಮುಗೀತು, BJP ಜೊತೆ ಕೈ ಜೋಡಿಸ್ತಾ ಇದ್ದಾರೆ ಅಂದರೆ ಇನ್ನೂ ಅವ್ರ ಕತೆ ಮುಗೀತು ಅನ್ನೋ ಮಾತುಗಳು ಕೇಳಿ ಬರ್ತಿತ್ತು. ಆದರೆ ಕುಮಾರಸ್ವಾಮಿಯವರು ಅವರ ಪಕ್ಷದ ಕಥೆಯನ್ನು ಮುಗಿಸಲಿಲ್ಲ. ಮಂಡ್ಯದಲ್ಲಿ ಅದ್ಧೂರಿ ಜಯಬೇರಿ ಬಾರಿಸುವ ಮೂಲಕ ಮತ್ತೊಮ್ಮೆ ನಾನೇ ಪವರ್ಫುಲ್, ಒಕ್ಕಲಿಗ ಸಮುದಾಯಕ್ಕೆ ನಾನೇ ಲೀಡರ್ ಅನ್ನೋ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಜೊತೆಗೆ ಅವರ ಭಾವ CN Manjunath ಅವರನ್ನು ಗೆಲ್ಲಿಸ್ಕೋತಾರೆ. ಇದು ಅವರು ರಾಜಕೀಯವಾಗಿ ಇಟ್ಟಂಥ ಜಾಣ ನಡೆ ಅಂತ ಹೇಳ್ಬೋದು. ಆದರೆ ಆ ಜಾಣ ನಡೆಯ ಹಿಂದೆ HD ದೇವೇಗೌಡರ ಕೈವಾಡ ಇದೆ. HD ದೇವೇಗೌಡರ ಸಲಹೆಯಂತೆಯೇ CN Manjunath ಅವ್ರನ್ನ BJP ಪಕ್ಷದಿಂದ ಬೆಂಗಳೂರು ಗ್ರಾಮಾಂತರದಲ್ಲಿ ಸ್ಪರ್ಧೆ ಮಾಡಿಸ್ತಾರೆ. CN Manjunath ಯಾರು ನಿರೀಕ್ಷೆ ಮಾಡದ ರೀತಿಯಲ್ಲಿ ಅಭೂತಪೂರ್ವ ಗೆಲುವನ್ನು ಸಾಧಿಸ್ತಾರೆ. ಅಂತಹ ಘಟಾನುಘಟಿ DK Shivakumar ಅವರ ಕುಟುಂಬವನ್ನು ಎದುರಾಕೊಂಡು CN Manjunath ಅಂತ ಒಬ್ಬ ಸರಳ ವ್ಯಕ್ತಿ ಗೆದ್ದಿದ್ದು ನಿಜಕ್ಕೂ ಅದು DK ಶಿವಕುಮಾರ್ಗೆ ಆದಂತಹ ಬಹುದೊಡ್ಡ ಮುಖಭಂಗ. DK ಶಿವಕುಮಾರ್ಗೆ ಈ ಕಡೆ ಮುಖಭಂಗ ಆದರೆ ಇತ್ತ ಕುಮಾರಸ್ವಾಮಿ ಅವರ ಶಕ್ತಿ ಮತ್ತಷ್ಟು ಹೆಚ್ಚಾಯಿತು. ಈಗ ಕೇಂದ್ರದಲ್ಲಿ ಮಂತ್ರಿಗಿರಿಯನ್ನು ಪಡೆದಿದ್ದಾರೆ. ಇನ್ನು ಮುಂದಕ್ಕೆ ಅವರು ರಾಜಕೀಯವಾಗಿ ಇನ್ನೊಂದು ಇನ್ನಿಂಗ್ ಶುರು ಮಾಡಿರೋದು ನಿಜಕ್ಕೂ ಇದು DK ಶಿವಕುಮಾರ್ಗೆ ಬಿಗ್ ಶಾಕ್ ಅಂತ ಹೇಳಬಹುದು.